ಒಶೇ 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 ಅಬ್ಬಬ್ಬ ಏನ್ ಡೈಲಾಗ್ ಬ್ರೋ ಅದು. ನಮ್ಗೆ ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಯಾವನ್ ಕಂಡ್ರೆ ಒಶೇ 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 ಬ್ರೋ. ಇಂಟರ್ವೆಲ್ ಸೀನ್ ಇದೆ, ಒಂದೊಂದು ಡೈಮಂಡ್ ಇದ್ದಂಗ ಪ್ರೀಸಿಕ್ವಲ್ ಬ್ಯಾಂಗ್ ಇದೆ. ನಿಮ್ಗೆಲ್ಲರೂ ತಲೆ ಕಿತ್ತ ಕಡೆ ಎದ್ಗಿರಂಗ್ ಆಗ್ತದೆ.
ನಾವು ಪವನ್ ಕಲ್ಯಾಣ್ ಯಾವ ತರ ನೋಡ್ಬೇಕಂತೇಳಿ ಸುಜಿತ್ ಅಣ್ಣ ಸೂಪರ್ ಆಗಿ ತೋರಿಸಿದ್ದಾರೆ. ಹಂಗೆ ತಮ್ಮನ್ ಮ್ಯೂಸಿಯಂ ಮಾತ್ರ ಸೂಪರ್.
OG ಅಂದ್ರೆ OG OG ಲೆಕ್ಕನೆ OG super duper.
ಒಂದು ಬೀಟ್ಸ್ ಅದಾವಲ್ಲ, ಗೂಸ್ ಬಾಂಬ್ಸ್ ಗೂಸ್ ಬಾಂಬ್ಸ್.
ಹೆಂಗ್ ಕೊಟ್ಟಣ BGM Thaman ಅಂದ್ರೆ.
ಇವಾಗ ಮೂವಿ ನೋಡಿ ಬಂದಿದ್ದೀವಿ. OG ನಟ ವಿಶ್ವರೂಪ ತೋರಿಸಿದ್ದಾರೆ ಪವನ್ ಕಲ್ಯಾಣ್ ಸರ್ ಅವರು.
ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ ಪವನ್ ಕಲ್ಯಾಣ್ ಅವ್ರದ್ದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಇಂಥ ಮೂವಿ ಬರ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಅದೃಷ್ಟ ಇರಬೇಕು. ಬಟ್ ಇಂಥ ಮೂವಿ ಯಾವುದು ಬರಲ್ಲ, ಬರೋದು ಇಲ್ಲ ಫಸ್ಟ್ ಆಫ್ ಆಲ್.
ಪ್ರತಿಯೊಂದು ಸಿನಿಮಾ ತೆಗಿರೋದು ಒಂದು ಪ್ರಜೆಗಳಿಗೋಸ್ಕರ.
ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಬೇಕು 4 ಗಂಟೆಗೆ, ಇವತ್ತು 9 ಸ್ಟಾರ್ಟ್ ಮಾಡಿ ಎದಕ್ ಮಾಡಿದ್ರು?
ಕರ್ನಾಟಕದಲ್ಲಾಗ್ಲು, ನಮ್ಮ ತೆಲುಗುದವರಾಗಲು, ಆಂಧ್ರದವರಾಗಲು, ಯಾರಾಗಿರ್ಲು ನಮ್ಮ ಎಲ್ಲರೂ ಕುಂತ್ಕೊಂಡು ನೋಡೋ ಸಿನಿಮಾ ಇದು.
Power star hero
Pawan Kalyan cinema ಮಾತ್ರ ಅಬ್ಬಬ್ಬ ಸಿನಿಮಾ ನಮ್ಮ ರಕ್ತ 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 ಚರಿತ್ರೆ.
కొండ పైన ఉంటాడు, ఇంకా నా మన అందరి గుండెల్లో ఉంటాడు పవన్.
ತಮ್ಮನ್ನು ಸುಮ್ಮನೆ ತಿರ್ಸಿಲ್ಲ, ಸೂಪರ್.